Hi friends, welcome back my YouTube channel. ಇವತ್ತು ನಾನು ಚಿಕನ್ ಸಾಂಬಾರು ಮತ್ತು ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ಚಿಕನ್ ಮತ್ತು ಫಿಶನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಕೊತ್ತಂಬರಿ, ಮೆಣಸು, ತೆಂಗಿನಕಾಯಿ ತುರಿ ಎಲ್ಲ ಹಾಕ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೇನೆ. ಚಿಕನ್ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಫ್ರೈ ಮಾಡ್ತಾಯಿದ್ದೇನೆ. ಹಾಗೆಯೇ ಫಿಶ್ ಫ್ರೈ ಮಾಡ್ತಾಯಿದ್ದೇನೆ. ಮಸಾಲೆ ಎಲ್ಲ ಇದೆ ನೋಡಿ, ಮನೆ ಮಸಾಲೆ ಇದು. ವೆದರೆಲ್ಲ ಎಷ್ಟು ಕೋಲ್ಡ್ ಆಗಿದೆ ನೋಡಿ, ಮಳೆ ಬರ್ತದ ಅನಿಸ್ತದೆ ಇವಾಗ. ಹಾಗೆಯೇ ಸ್ವಲ್ಪ ಹೊರಗಡೆ ಹೋಗಿ ಬರುವ ಅಂತ ಹೇಳ್ಕೊಂಡು ರೆಡಿಯಾಗಿದ್ದೇವೆ ನೋಡಿ. ಡ್ಯಾನ್ಸ್ ಮಾಡ್ತಿದ್ದಾನೆ. ಹಾಗೆ ಇಲ್ಲಿ ಶಾಪಿಗೆ ಬಂದಿದ್ದೇವೆ, ಒಂದು ಬೆಡ್ ತಗೊಳ್ಳುವ ಅಂತ ಹೇಳ್ಕೊಂಡು. ಎಷ್ಟು ಚೆನ್ನಾಗಿದ್ದಾವೆ ನೋಡಿ, ಎಲ್ಲ ಸೂಪರ್ ಇದ್ದಾವೆ ಎಲ್ಲ ಎಲ್ಲ ಫರ್ನಿಚರ್ ಸೂಪರ್ ಇದೆ ನೋಡಿ. ಹಾಗೆ ಜ್ಯುವೆಲ್ಲರ್ ಶಾಪಿಗೆ ಬಂದಿದ್ದೇವೆ. ಇದೆ ನೋಡಿ, ಇದೇ ಬೆಡ್ ತಗೊಂಡಿದ್ದೇವೆ, ಡ್ಯೂರೋಫ್ಲೆಕ್ಸ್. ಬರಬೇಕಾದ್ರೆ ಮಾವಿನ ಹಣ್ಣು ತಗೊಂಬಂದೆ. ಎಷ್ಟು ಒಳ್ಳೆ ಇದೆ ನೋಡಿ ಮಾವಿನ ಹಣ್ಣು, ಫ್ರೆಶ್ ಇದ್ದಾವೆ. ರಿಂಗ್ ತೊಗೊಂಡಿದ್ದೆ ನೋಡಿ, ಜ್ಯುವೆಲ್ಲರ್ ಶಾಪಿಂದ ರಿಂಗ್ ತೊಗೊಂಡೆ ನಾನು. ಹೇಗಿದೆ ನೋಡಿ, ತುಂಬ ಇಷ್ಟ ಆಯ್ತು ನನಗಿದು. ನೈಟ್ ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ಮಳೆ ಸ್ಟಾರ್ಟ್ ಆದರೆ ಈ ಥರ ಚಿಟ್ಟೆ ಎಲ್ಲ ಬರ್ತದೆ. ಹಾಗೆಯೇ ಅವರು ಬೆಡ್ ತೊಗೋಬೇಕಾದ್ರೆ ಒಂದು ಗಿಫ್ಟ್ ಕೊಟ್ಟರು.
ಬಟರ್ಫ್ಲೈ ಬಟರ್ಫ್ಲೈ ಅವರದ್ದು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.